ಗಂಡಸರು ಕಾಲಿಟ್ರೆ ಅವರು ಬೆಚ್ಚಿ ಬೀಳೋ ಘಟನೆ ನಡೆಯೋ ಸ್ಥಳಕ್ಕೆ ಹೇಳಿ ಯುವರಾಜ ಹೋಗಿದ್ ಹೇಗೆ ಜಗತ್ತೆಲ್ಲ ಅವನನ್ನ ಅವಮಾನ ಮಾಡ್ತಿದ್ರು ಅವನು ಅವರೆಲ್ಲರ ಮುಂದೆ ಹೇಗೆ ಮಹಾವೀರನಾದ ಬನ್ನಿ ಹೇಳಿ ಮಹಾವೀರನಾದ ಕಥೆಯನ್ನ ಕೇಳೋಣ ನೀನೊಬ್ಬ ಗಂಡಸೆ ಆಗಿದ್ರೆ ಮಹಾಶಕ್ತಿ ಪ್ರದರ್ಶನದಲ್ಲಿ ನಿನ್ನ ಶಕ್ತಿ ಪ್ರದರ್ಶನ ಮಾಡಿ ಜೀವಂತವಾಗಿ ಬಾ ಹಾಗ್ ಬಂದ್ರೆ ಇಂದು ರಾತ್ರಿಯೇ ನಾನ್ ನನ್ನನ್ನ ನಿನಗೆ ಸಮರ್ಪಿಸ್ತೀನಿ ಅಂಥ ಅಂಬರ ಕುಲದ ಯುವರಾಣಿ ಅಂಬಾಲಿಕ ತುಂಬಿದ ಸಭೆಯ ಮುಂದೆ ಧ್ರುವನಿಗೆ ಅವಮಾನ ಮಾಡಿದಾಗ ಅದನ್ನ ನೋಡಿ ಧ್ರುವನ ಕಣ್ಣುಗಳು ಕೋಪದಿಂದ ಕುದಿತಾಯಿತು ಧ್ರುವ ಇಪ್ಪತ್ತೈದು ವರ್ಷ ವಯಸ್ಸಿನ ಅಭಿರ ಕುಲದ ಯುವರಾಜ ಶಕ್ತಿಶಾಲಿಯಾಗಿದ್ದ ಧ್ರುವ ಒಂದು ದುರ್ಘಟನೆಯಲ್ಲಿ ತನ್ನ ಶಕ್ತಿ ಕಳ್ಕೊಂಡು ಮಹಾಚಕ್ರ ಪೈಪೋಟಿಯಲ್ಲಿ ಸೋತು ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಂತಿದ್ದ ಶಕ್ತಿ ಪ್ರದರ್ಶನದಲ್ಲಿ ಹೀನಾಯವಾಗಿ ಸೋತ ಧ್ರುವನನ್ನ ನೋಡಿ ಅವನ ಜೊತೆ ನಿಶ್ಚಯವಾಗಿದ್ದ ಮದುವೆಯನ್ನ ಮುರಿದುಕೊಳ್ತೀನಿ ಅಂತ ಅಂಬರ ಕುಲದ ರಾಜಕುಮಾರಿ ಅಂಬಾಲಿಕಾ ತುಂಬಿದ ಸಭೆ ಮುಂದೆ ಹೇಳ್ತಾ ಇದ್ರು ಪೈಪೋಟಿಯಲ್ಲಿ ಸೋತ ನಿನ್ನ ಯಾರ್ ಮದುವೆ ಆಗ್ತಾರೆ ಶಕ್ತಿ ಸ್ಥಾನದಲ್ಲಿ ಒಂಬತ್ತು ನಕ್ಷತ್ರಗಳನ್ನ ಪಡೆದುಕೊಂಡು ಇಡೀ ಊರಿಗೆ ವೀರಾಗಿ ಯಾರ್ ಕರ್ಸ್ಕೊಳ್ತಾರೋ ನಾನು ಅವರನ್ನ ಮದುವೆ ಆಗ್ತೀನಿ ನಿನ್ನಂತ ಹೇಳಿನಲ್ಲ ಈ ರೀತಿ ಮದುವೆ ನಿಶ್ಚಯ ಆದ್ಮೇಲೆ ಮುರಿದುಕೊಳ್ಳೋದು ಸರಿಯಲ್ಲ ಅಂಬಾಲಿಕಾ ನೀನ್ ಈ ರೀತಿ ಮಾತಾಡ್ಬೇಡ ಇದ್ರಲ್ಲಿ ನಮ್ ನಾಡಿನ ಗೌರವ ಅಡಗಿದೆ ಅಂತ ಧ್ರುವನ ತಂದೆಯು ಅಭಿರ ಕುಲದ ಶ್ರೇಷ್ಠ ಯೋಧನಾಗಿರುವ ಅರುಣೇಂದ್ರ ಹೇಳಿದ್ದನ್ನ ಕೇಳಿ ಅವರನ್ನ ಅವಮಾನಿಸುವ ಅಂಬಾಲಿಕ ನಿಮ್ಮ ನಾಡಿನ ಗೌರವಕ್ಕಾಗಿ ನನ್ನ ಗೌರವ ಕಳ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಇಂತಹ ಮದುವೆ ಆಗಿ ಜೀವನ ಪೂರ್ತಿ ಅವಮಾನ ಪಡ್ಕೊಂಡಿರೋಕೆ ನನ್ನಿಂದ ಆಗಲ್ಲ ಗಂಡಸು ಅಂತ ಹೇಳ್ಕೊಳ್ಳೋಕೆ ನಿಮ್ಗೆ ಯೋಗ್ಯತೆ ಇಲ್ಲ ಹೇಗ್ ಮದ್ವೆ ಆಗ್ಲಿ ಅಂತ ಅಂಬಾಲಿಕ ಧ್ರುವನನ್ನ ಅವಮಾನಿಸಿದ್ಲು ತನ್ನ ಶಕ್ತಿಗಳನ್ನ ಕಳ್ಕೊಂಡ ಒಂದೇ ಒಂದು ಕಾರಣಕ್ಕೆ ಇಂದು ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಲ್ಲೋ ಹಾಗಾಯ್ತು ಅಂತ ಧ್ರುವ ಅಂದ್ಕೊಂಡು ಬೇಸರ ಪಡ್ಕೊಂಡ ತಾನ್ ಹೇಗೆ ಶಕ್ತಿಗಳನ್ನ ಕಳ್ಕೊಂಡೆ ಅಂತ ತಿಳಿಯದೆ ಕೊರಗಿದ ನಾನು ಪಹ ಅಂತ ನನ್ನನ್ನ ದೂರ ಮಾಡಿದ ನಿನ್ನ ಮುಂದೆ ಬರುವ ಮಹಾಚಕ್ರ ಸವಾಲಿನಲ್ಲಿ ಗೆದ್ದು ಅಲ್ಲ ಬದಲಾಗಿ ನಾನೊಬ್ಬ ವೀರ ಅಂತ ನಿರೂಪಿಸ್ತೀನಿ ನೀನು ನನ್ನನ್ನು ಸೋಲ್ಸ್ತೀಯ ಅದು ಈ ಜನ್ಮದಲ್ಲಷ್ಟೇ ಅಲ್ಲ ಎಷ್ಟ್ ಜನ್ಮ ಎತ್ತಿದ್ರು ಅದು ನಡೆಯೋದಿಲ್ಲ ನೀನ್ ಯಾವತ್ತಿದ್ರು ಹೇಳಿ ಯುವರಾಜ ಧ್ರುವ ಹಾಗಾದ್ರೆ ಒಂದು ವೇಳೆ ನಾನು ಆ ಸವಾಲ್ ನಲ್ಲಿ ಗೆದ್ರೆ ನೀನು ನಿನ್ ರಾಜಕುಮಾರಿ ಪಟ್ಟ ಬಿಟ್ಟು ನಿನ್ನ ಕಿರೀಟ ಎಸ್ತು ನಿನ್ನ ಜೀವನ ಪರ್ಯಂತ ನನ್ನ ಆಳಾಗಿರೋಕೆ ತಯಾರ ಶಬಾಶ್ ಧ್ರುವ ನಿನ್ನಂತ ಹೇಳಿ ಹತ್ರಾನು ರೋಷ ಇದೆ ಅಂತ ತಿಳಿದು ಸಂತೋಷ ಆಯ್ತು ನೀನೊಬ್ಬ ವೀರ ಅಂತ ಸಾಬೀತು ಮಾಡಿದ್ರೆ ಅದೇ ಮೈದಾನದಲ್ಲಿ ನನ್ನ ಕಿರೀಟವನ್ನ ಎಸ್ದು ನಿನ್ನ ದಾಸಿಯಾಗಿ ಸೇವೆ ಮಾಡ್ಕೊಂಡಿರೋದಕ್ಕೆ ನಾನ್ ತಯಾರು ಅಂತ ಅಂಬಾಲಿಕಾ ಹೇಳಿದ್ದು ಕೇಳಿ ಇಡೀ ಸಭೆಯೇ ನಡುಗೆ ಹೋಯಿತು ಜಗತ್ತಿನಲ್ಲೇ ಅತ್ಯಂತ ಸುಂದರಿ ಅತ್ಯಂತ ಬಲಶಾಲಿಯೂ ಆಗಿರುವ ಅಂಬಾಲಿಕಾ ಎಲ್ಲಾ ಶಕ್ತಿಯನ್ನ ಕಳ್ಕೊಂಡ ಸವಾಲನ್ನ ಸ್ವೀಕರಿಸಿದ್ದನ್ನ ಕೇಳಿ ಎಲ್ಲರೂ ಬಿಸು ಬಿಸು ಮಾತಾಡಿದ್ರು ಧ್ರುವ ಯಾವತ್ತಿಗೂ ಯುದ್ಧದಲ್ಲಿ ಗೆಲ್ಲೋದಿಲ್ಲ ಅನ್ನೋದು ಅಲ್ಲಿದ್ದವರಿಗೆಲ್ಲ ಖಚಿತವಾಗಿತ್ತು ತನ್ನ ಸವಾಲನ್ನ ಹಾಕಿ ಅಲ್ಲಿ ಆಗುತ್ತಿರುವ ಅವಮಾನದಿಂದ ಧ್ರುವ ಆ ಸಭೆ ಬಿಟ್ಟು ಹೋಗುವಾಗ ಸ್ವಲ್ಪ ನಿಲ್ಲು ಧ್ರುವ ನೀನು ಒಂದ್ ವೇಳೆ ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ್ರೆ ನೀನು ಒಪ್ಕೊಂಡು ನಾನ್ ಹೇಳೋ ಮಾತನ್ನ ಕೇಳೋಕೆ ಸಿದ್ಧನಾಗು ನಾಳೆ ಹೇಗೆ ಸ್ಪರ್ಧೆಯನ್ನ ಮಾಡೋದು ಇವನ್ ಅಭ್ಯಾಸ ಇನ್ನು ಮಾಡಿಲ್ಲ ಎಲ್ಲ ನನಗೆ ಗೊತ್ತು ಗುರುಗಳೇ ಹಾಗಾದ್ರೆ ಇವನೊಬ್ಬ ವೀರನೇನಾದ್ರೆ ಯಾವ ತಯಾರಿನೂ ಇಲ್ದೆ ಮಹಾಚಕ್ರದಲ್ಲಿ ಶಕ್ತಿ ಪ್ರದರ್ಶನ ಮಾಡಿ ಗೆಲ್ತಾನೆ ಇಲ್ಲ ಅಂದ್ರೆ ಅದ್ರಲ್ಲಿ ಇವನು ಗೆದ್ದು ಜೀವಂತವಾಗಿ ಬಂದ್ರೆ ಇವನೊಬ್ಬ ವೀರ ಅಂತ ಒಪ್ಕೊಂಡು ನಾಳೆ ರಾತ್ರಿಯೇ ಅವನ ದಾಸಿ ಆಗ್ತೀನಿ ಅಂತ ಅಂಬಾಲಿಕಾ ಹೇಳಿದ್ ಕೇಳಿ ಧ್ರುವ ಮತ್ತು ಅಲ್ಲಿ ಸೇರಿದ್ದ ಜನರೆಲ್ಲ ಗಾಬರಿಯಾದ್ರು ಇಷ್ಟು ವರ್ಷಗಳಲ್ಲಿ ಗೆಲ್ಲೋಕೆ ಆಗ್ತಿರೋ ಧ್ರುವ ಇನ್ನು ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಅದೇನ್ ಸಾಧನೆ ಮಾಡ್ತಾನೆ ಅಂತ ಅಲ್ಲಿದ್ದವರೆಲ್ಲ ಯೋಚನೆ ಮಾಡೋಕ್ ಶುರು ಮಾಡಿದ್ರು ಆಗ ಅಂಬಾಲಿಕಾ ಹೇಳಿದ ಮಾತಿಗೆ ಸಿಟ್ಟಾಗಿ ಧ್ರುವನ ತಂದೆ ರಾಜ ಅರುಣೇಂದ್ರ ಯಾವ ತರಬೇತಿಯೂ ಶಕ್ತಿಯೂ ಇಲ್ಲದೆ ಒಂದೇ ದಿನದಲ್ಲಿ ಗೆಲ್ಲೋದಕ್ಕೆ ಹೇಗ್ ಸಾಧ್ಯ ಇದು ಸರಿಯಿಲ್ಲ ಅಂಬಾಲಿಕ ವೀರ ಅಂದ್ರೆ ಎಷ್ಟೇ ದೊಡ್ಡ ಸವಾಲು ಬರ್ಲಿ ಅದನ್ನ ಧೈರ್ಯದಿಂದ ಎದುರಿಸ್ಬೇಕು ಇದನ್ನ ನಾನು ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ ಒಂದ್ ವೇಳೆ ಈ ಸವಾಲ್ನಲ್ಲಿ ಭಾಗವಹಿಸೋಕೆ ಧೈರ್ಯ ಇಲ್ಲ ಅಂದ್ರೆ ಅವನೇ ತನ್ನ ಬಾಯಿಂದ ತಾನೊಬ್ಬ ಶಕ್ತಿಹೀನ ಅಂತ ಹೇಳಿ ನಾನೀಗ್ಲೇ ಈ ಸವಾಲ್ ನಿಲ್ಲಿಸ್ತೀನಿ ಅಂತ ಯುವರಾಣಿ ಅಂಬಾಲಿಕಾ ಹೇಳಿದ್ ಕೇಳಿ ಅಲ್ಲಿ ಸೇರಿದ್ದ ಜನರೆಲ್ಲ ಧ್ರುವನನ್ನ ನೋಡಿ ನಗೋಕ್ ಶುರು ಮಾಡಿದ್ರು ಧ್ರುವ ಎಲ್ಲಿ ಹಿಂದೇಟು ಹಾಕ್ತಾನೆ ಎಂದು ಎಲ್ಲರೂ ಅವನ ಕಡೆ ನೋಡ್ತಿದ್ದಾಗ ಕೋಪಗೊಂಡ ಧ್ರುವ ಅಂಬಾಲಿಕಾ ಹತ್ರ ಹೋಗಿ ಇಲ್ ನೋಡು ಅಂಬಾಲಿಕಾ ನಾಳೆ ಇದೇ ಸಮಯದಲ್ಲಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ಜಗತ್ತಿಗೆ ನಾನೊಬ್ಬ ವೀರ ಅಂತ ಸಾಬೀತು ಪಡಿಸೋದನ್ನ ನೀನ್ ನೋಡ್ತೀಯ ಇದು ನನ್ನ ತಾಯಿ ಮೇಲಾಣೆ ಅಂತ ಸವಾಲು ಹಾಕಿ ಧ್ರುವ ನೇರವಾಗಿ ತನ್ನ ಅಮ್ಮನ ಸಮಾಧಿ ಇರೋ ಸ್ಮಶಾನಕ್ಕೆ ಹೋಗ್ತಾನೆ ಕೈಯಲ್ಲಿ ಹೂಗಳನ್ನ ಹಿಡ್ಕೊಂಡು ದುಃಖದಲ್ಲಿ ತನ್ನ ಅಮ್ಮನ ಸಮಾಧಿಯ ಬಳಿ ಬಂದು ನಡೆದ ವಿಷಯಗಳನ್ನ ಹೇಳ್ತಾನೆ ಎಲ್ಲರೂ ಹೇಳೋ ಹಾಗೆ ನನ್ನ ನಿಜವಾಗ್ಲೂ ಶಕ್ತಿಹೀನ ನಮ್ಮ ಶಕ್ತಿಗಳನ್ನ ನಾನು ಮರಳಿ ಪಡೆಯೋದಕ್ಕೆ ಸಾಧ್ಯನೇ ಇಲ್ವಾ ಶಕ್ತಿಹೀನ ಅನ್ನೋ ಬಿರುದನ್ನ ಕಳ್ಚಿ ನನ್ ಯಾವಾಗ ವೀರ ಅಂತ ಕರೆಸ್ಕೊಳ್ಳೋದು ಮಹಾಚಕ್ರದಲ್ಲಿ ನನ್ ಸೋಲ್ತಾ ಇರೋದ ಕಾರಣ ಆದ್ರೂ ಏನು ಉತ್ತರ ಹೇಳಮ್ಮ ನನ್ ಶಕ್ತಿಹೀನ ಅಂತ ಧ್ರುವ ತುಂಬಾ ರೋಷದಲ್ಲಿ ಹೇಳ್ತಾ ಇದ್ದಾಗ ಜೋರಾಗಿ ಸಿಡಿಲು ಬಡೆಯಿತು ಜೋರಾಗಿ ಗಾಳಿ ಬೀಸೋ ಶುರುವಾಯ್ತು ಇದ್ದಕ್ಕಿದ್ದಂತೆ ಪ್ರಕೃತಿಯಲ್ಲಿ ಆಗ್ತಾ ಇರೋ ಬದಲಾವಣೆ ನೋಡಿ ಧ್ರುವ ಗಾಬರಿಯಾಗ ಆಗ ಸ್ಮಶಾನದಲ್ಲಿ ಒಂದು ಹೊಗೆ ಕಾಣಿಸಿಕೊಳ್ಳೋಕೆ ಪ್ರಾರಂಭ ಆಯಿತು ಅದರಿಂದ ಒಬ್ಬ ಬಿಳಿ ಬಟ್ಟೆ ತೊಟ್ಟಿರೋ ವಯಸ್ಸಾದ ಮನುಷ್ಯ ಆಚೆ ಬಂದ ಅದನ್ನ ನೋಡಿ ಭಯಗೊಂಡ ಧ್ರುವ ಯಾರ್ ನೀನು ಹೇಳು ಯಾರ್ ನೀನು ಯಾರು ಅಂತ ಮೊದ್ಲು ನೀನ್ ಯಾರು ಅಂತ ತಿಳ್ಕೊ ಅಂತ ಹೇಳಿ ಆ ಆತ್ಮ ಧ್ರುವನಿಗೆ ಒಂದು ರಹಸ್ಯವನ್ನ ಹೇಳತ್ತೆ ಅದನ್ನ ಕೇಳಿ ಧ್ರುವ ಬೆಚ್ಚಿ ಬಿದ್ದ ನಾನ್ ಹೇಳಿರೋ ರಹಸ್ಯವನ್ನ ಯಾರ್ ಹತ್ರನೂ ಹೇಳಬೇಡ ಹೇಳಿದ್ರೆ ನಿನ್ನಮ್ಮನಿಗಾಗಿರೋ ಸ್ಥಿತಿನೇ ನಿನಗೂ ಅಂತ ಹೇಳಿ ಮಾಯವಾದ ಆ ಆತ್ಮ ಧ್ರುವನ ಕಡಗದಲ್ಲಿ ಹೋಗಿ ಕುಳಿತುಕೊಳ್ತು ಧ್ರುವನಿಗೆ ಎಚ್ಚರವಾದಾಗ ಅಲ್ಲಿ ಏನಾಯ್ತು ಅಂತ ಅವನಿಗೆ ಗೊತ್ತೇ ಆಗ್ಲಿಲ್ಲ ಮರುದಿನ ಮಹಾಚಕ್ರ ಸ್ಪರ್ಧೆಯಲ್ಲಿ ಧ್ರುವನ ಪ್ರದರ್ಶನ ನೋಡೋಕೆ ತುಂಬಾ ಜನ ಕಾತರತೆಯಿಂದ ಕಾಯ್ತಾ ಇದ್ರು ಯುವರಾಣಿ ಅಂಬಾಲಿಕ ಗಂಭೀರವಾಗಿ ಕಾಯ್ತಾ ಇದ್ರೆ ರಾಜ ಅರುಣೇಂದ್ರ ಧೈರ್ಯ ಇಲ್ಲದೆ ಒಂದು ಮೂಲೆಯಲ್ಲಿ ನಿಂತಿದ್ದ ಯುವರಾಣಿ ಅಂಬಾಲಿಕ ಸೈನಿಕರಲ್ಲಿ ಧ್ರುವನನ್ನ ಸ್ಪರ್ಧೆಗೆ ಕರೆದುಕೊಂಡು ಬರಲು ಆಜ್ಞೆ ನೀಡಿದ್ಲು ಸೈನಿಕರು ಅವನನ್ನ ಕರ್ಕೊಂಡು ಬಂದು ಅಂಬಾಲಿಕೆ ಮುಂದೆ ನಿಲ್ಲಿಸಿದ್ರು ಅವಳು ಅಲ್ಲಿದ್ದ ಒಂದು ನೀಲಿ ಬಣ್ಣದ ಪಾನೀಯ ಧ್ರುವನ ಕೈಗಿಡ್ಲು ಅದನ್ನ ಅವನು ಆಶ್ಚರ್ಯವಾಗಿ ನೋಡ್ತಾ ಇರೋದನ್ನ ನೋಡಿದ ಅಂಬಾಲಿಕ ಏನ್ ಆ ಥರ ನೋಡ್ತಾ ಇದೆಯಾ ಧ್ರುವ ಈ ಪಾನೀಯ ಕುಡಿದ ಮೇಲೆ ಯುದ್ಧ ಭೂಮಿಗೆ ಹೊರಡು ಇದೊಂದು ವಿಷದ ಪಾನೀಯ ಶಕ್ತಿ ಇಲ್ಲದವನೊಬ್ಬ ಇದನ್ನು ಕುಡಿದರೆ ಅವನಿಗೆ ಮರಣ ನಿಶ್ಚಯ ಧ್ರುವ ಇದನ್ನ ಹೇಗೆ ಕುಡಿಯಲು ಸಾಧ್ಯ ಇಲ್ಲ ಇದರಲ್ಲಿ ಏನು ಸಂಚು ಅಡಗಿದೆ ಏನಾಯ್ತು ಅರುಣೇಂದ್ರರೇ ನಿಮ್ಮ ಮಗ ಸತ್ತೋಗ್ಬಿಡ್ತಾನೆ ಅಂತ ಭಯನ ಈ ಪಾನೀಯ ಕುಡಿದ ಮೇಲೆಯೇ ಧ್ರುವ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಇದು ನನ್ನ ಆಜ್ಞೆ ಅಂತ ಅಂಬಾಲಿಕ ಹೇಳಿದ್ದನ್ನ ಕೇಳಿ ಕೋಪಗೊಂಡ ಧ್ರುವ ತನ್ನ ಕೈಯಲ್ಲಿದ್ದ ಪಾನೀಯವನ್ನ ಕುಡಿದು ಇದನ್ನ ನೋಡಿ ಅಂಬಾಲಿಕಳ ಮುಖದಲ್ಲಿ ಏನನ್ನು ಸಾಧಿಸಿದಷ್ಟು ಸಂತೋಷ ಕಾಣಿಸ್ತಾ ಹ್ಮ್ ಪ್ರದರ್ಶನ ಶುರುವಾಗಲಿ ಅಂತ ಅಂಬಾಲಿಕೆ ಗಂಭೀರವಾಗಿ ಹೇಳಿದ್ ಕೇಳಿ ಧ್ರುವ ಮಹಾಚಕ್ರ ಕಂಬದ ಬಳಿ ಹೋಗಿ ನಿಂತ ಅಲ್ಲಿರೋ ಲೋಹದಿಂದ ಮಾಡಿರೋ ಆ ಬೆಂಕಿ ಚೆಂಡನ್ನ ಎತ್ತೋದಕ್ಕೆ ಅಂತ ಹೋಗ್ತಾನೆ ಅದೇ ಸಮಯದಲ್ಲಿ ಅವನ ಏಕಾಗ್ರತೆಯನ್ನ ಡಿಸ್ಟರ್ಬ್ ಮಾಡೋಕೆ ಪಟಾಕಿಗಳನ್ನ ಹಾರಿಸಬೇಕು ಅಂತ ಅಂಬಾಲಿಕ ಆದೇಶ ಮಾಡಿದ್ರು ಅಲ್ಲಿದ್ದವರೆಲ್ಲ ಗಾಬರಿಯಾಗಿ ನೋಡ್ತಾ ಇದ್ರು ಆ ಸ್ಪರ್ಧೆಯಲ್ಲಿ ಸೋತ್ರೆ ಧ್ರುವ ಇನ್ನೇನು ಉಳಿಯೋದಿಲ್ಲ ಅಂತ ಅವರೆಲ್ಲ ಅಂದ್ಕೊಳ್ತಾ ಇದ್ರು ಇಂದಿನಿಂದ ಗಾಂಧಾರ ರಾಜ್ಯ ನನ್ನ ಕೈಮುಷ್ಟಿಯಲ್ಲಿರುತ್ತೆ ಈ ಯುವರಾಜ ಸ್ಪರ್ಧೆಯಲ್ಲಿ ಸೋತು ಕಾಂಧಾರದ ಮಣ್ಣಲ್ಲಿ ಮಣ್ಣಾಗಿ ಬಿಡ್ತಾನೆ ಅಂತ ಅಂಬಾಲಿಕೆ ಆಕ್ರೋಶದಿಂದ ಹೇಳ್ತಾ ಇರುವಾಗ ಅಲ್ಲಿ ಯಾರು ಊಹಿಸದ ಒಂದು ಭಯಂಕರವಾದ ಘಟನೆ ನಡೆಯಿತು ಅದನ್ನು ನೋಡಿ ಅಂಬಾಲಿಕಾ ಅರುಣೇಂದ್ರ ಅಲ್ಲಿ ಸೇರಿದ ಮಂತ್ರಿಗಳು ಹಾಗೂ ನೋಡಲು ಬಂದಿದ್ದ ಜನರೆಲ್ಲ ಬೆಚ್ಚಿಬಿದ್ರು ಇಡೀ ರಾಜ್ಯವನ್ನೇ ನಡುಗಿಸುವ ರೀತಿ ಅಲ್ಲಿ ನಡೆದಿದ್ದಾದ್ರೂ ಏನು ಧ್ರುವ ಆ ಸ್ಪರ್ಧೆಯಲ್ಲಿ ಗೆಲ್ತಾನ ಅಥವಾ ಸೋತು ಅಂಬಾಲಿಕೆ ಹೇಳಿದ ಶರತ್ತಿಗೆ ಒಪ್ಕೋತಾನ ಆ ಆತ್ಮ ಧ್ರುವನಿಗೆ ಹೇಳಿದ ಆ ರಹಸ್ಯವಾದ್ರೂ ಏನು ಹೇಳಿಯಾಗಿದ್ದವನು ಮಹಾ ಯೋಧನಾದ ಸಾಹಸದ ಕಥೆಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಯೋಧ ಆಡಿಯೋ ಸೀರೀಸ್ನ ಮೊದಲ ಷರತ್ತು ಎಪಿಸೋಡ್ ಅನ್ನ ಕೇಳಿ